ರಾಕೇಶ್ ಸರ್, ರಚನಾ ಮ್ಯಾಮ್, ಭಾಗ 2 ಇವತ್ತು ರಿಲೀಸ್ ಆಗಿದೆ. ಆಡಿಯನ್ಸ್ ತುಂಬಾ ಅದ್ಭುತವಾದಂತಹ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹೆಂಗನ್ಸ್ತು ನಿಮ್ಗೆ ಆಡಿಯನ್ಸ್ ಜೊತೆ ಸಿನಿಮಾ?
ಅವ್ರ ಜೊತೆ ನಾವು ಆಡಿಯನ್ಸ್ ಆಗ್ಬಿಡ್ತೀವಿ ಆ ಸಿನಿಮಾ ನೋಡ್ತಾ. ನಾನು ಮೂರನೇ ಸಲ ನೋಡ್ತಾ ಇದ್ರು ಇವಾಗ್ಲೂ ನನ್ಗೂ ಅಳು ಬಂತು. ಕಾಮಿಡಿಗೆ ನಾನು ಇವಾಗ್ಲೂ ಮೂರನೇ ಸಲ ನೋಡಿದ್ರು ನಗ್ತಾ ಇದ್ದೆ. ಅಂಡ್ ಆಡಿಯನ್ಸ್ ಎಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ. ತುಂಬಾ ಒಳ್ಳೆ ಸಪೋರ್ಟ್ ಸಿಗ್ತಾ ಇದೆ ಎಲ್ಲಾ ಕಡೆಯಿಂದನೂ. ರಿಪೋರ್ಟ್ ಚೆನ್ನಾಗಿದೆ, ಎಲ್ಲರೂ ಸೂಪರ್ ಆಗಿದೆ ಅಂತ ರಿವ್ಯೂ ಕೊಡ್ತಾ ಇದ್ದಾರೆ. So all credit goes to ನಮ್ಮ director, producer and Gunda.
ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಪ್ರತಿ ಸಲ ಗೇಟ್ ಆಚೆ ನಿಂತು ಆಡಿಯನ್ಸ್ನ ಮುಖಗಳನ್ನ ನೋಡಿದಾಗ ಎಲ್ಲರೂ ಹತ್ಕೊಂಡ್ ಬರ್ತಾರೆ, ಇಲ್ಲ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಬರ್ತಾರೆ. ಆ ಮುಖಗಳನ್ನ ನೋಡಿದಾಗ ನಮಗೂ ತುಂಬಾ ಖುಷಿ ಆಗುತ್ತೆ. ಅಂದ್ರೆ ನಾವು ನಮ್ಮ ಪಾತ್ರ ಚೆನ್ನಾಗಿ ಮಾಡಿದ್ವಿ ಅಂತ ಅನ್ಸುತ್ತೆ. ಅಂಡ್ ಬಂದವರೆಲ್ಲ ನನ್ನ ಅಕ್ಕ ಅಕ್ಕ ಅಂತ ಅಡ್ರೆಸ್ ಮಾಡ್ತಾರೆ. ಅದು ಇನ್ನೂ ಖುಷಿ ಇದೆ.
ಎವ್ರಿ ಫಿಲಮ್ ಒಂದೊಂದು ಬ್ರ್ಯಾಂಡ್ ಸಿಗತ್ತೆ ಅವ್ರಿಗೆ. ಎವ್ರಿ ಫಿಲಮ್ ಒಂದೊಂದು ಹೆಸರು ಬ್ರ್ಯಾಂಡ್. ಇವಾಗ ಈ ಸಿನಿಮಾಗೆ ಅಕ್ಕ ಆಗಿದ್ದಾರೆ ಅವರು.
ಅಕ್ಕ ಅಂತ ಕರೆದ್ಬಿಡ್ತಾ ಇದಾರೆ. ಸೊ ಕ್ಯಾರೆಕ್ಟರ್ ಕೂಡ ಅಷ್ಟು ಕನೆಕ್ಟ್ ಆಗ್ತಿದೆ ಅಂತ ನಮಗೂ ತುಂಬಾ ಖುಷಿ ಇದೆ. ಇನ್ ಮುಂದೆ ನೋಡ್ಬೇಕಾಗಿರೋದು ಇನ್ನು ಜನನ ಗೆಲ್ಸ್ಬೇಕು ನಮ್ಮ ಸಿನಿಮಾನ. ಸೆಪ್ಟೆಂಬರ್
ಕೆಲವು ಆಡಿಯನ್ಸ್ ಹೇಳ್ತಾ ಇದ್ರು, ಅಕ್ಕ ಅಂತ ಕರಿಬಾರ್ದಾಗಿತ್ತು, ಒಳ್ಳೆ ಜೋಡಿ ಆಗ್ತಿತ್ತು ಅಂತ. ಸೀರಿಯಸ್ ಆಡಿಯನ್ಸ್ ಹೇಳಿದ್ರಿ ಮಾತು. ಅಕ್ಕ ಅಂತ ಕರೆದಲ್ಲೇ ನಮ್ಗೆ ಬೇಜಾರಾಗೋಯ್ತು ಅಂತ.
ಹೌದು ಹೌದು, ಬಟ್ ಎಲ್ಲರೂ ಅದೇ ಎಕ್ಸ್ಪೆಕ್ಟ್ ಮಾಡ್ತಾರೆ, ಅದು ರೆಗ್ಯುಲರ್ ಇದಾಗನ್ಸುತ್ತೆ ಅಂತ. ಆಕ್ಚುಲಿ ನನ್ನ ಕತೆ ಕೇಳಿದಾಗ ತುಂಬಾ ಇಷ್ಟ ಅನ್ಸ್ತು. ಈ ತರ ಒಂದ್ ಕೆಮಿಸ್ಟ್ರಿ ಮತ್ತೆ ಸಿಗಲ್ಲ ಆಕ್ಟ್ ಮಾಡಕ್ಕೆ.
ತಕ್ಷಣ ಅವಿನಾಶ್ ಅವ್ರ ಅಪ್ಪಾಜಿ ಅಂತ ಕರಿತೀರಾ?
ಹೌದು.
ಒಂದ್ ಖುಷಿ ಏನಾಗುತ್ತಂದ್ರೆ, ಜನ ಎಕ್ಸ್ಪೆಕ್ಟ್ ಮಾಡದಿರೋ ಒಂದು ಸ್ಟೋರಿ ಕೊಟ್ಟು ಅವ್ರಿಗೆ ಸ್ಯಾಟಿಸ್ಫೈ ಮಾಡಿಸ್ತಾ ಇದೀವಿ ಅಂತ ನಮ್ಮ ಅನಿಸಿಕೆ. ಸೊ ಅದೊಂದು ಖುಷಿ ನಮ್ಗೆ.
ಅದೇ ರೀತಿ ಹಾಸ್ಯ ಕಲಾವಿದರೆಲ್ಲ ಸುತ್ತ ಇಟ್ಕೊಂಡ್ಬಿಟ್ಟು, ನಯನ ಅಂತ ಕಲಾವಿದ್ರು ಇಟ್ಕೊಂಡು ಒಂದೇ ಒಂದು ಕಾಮಿಡಿ ಬ್ಯಾಟಿಂಗ್ ಅಲ್ಲಿ ಮಾತ್ರ ಹೋಗ್ತಾ ನಯನ ಕಟ್ಟಾಕ್ತಾ ಮಾತ್ರ ಒಂದು ಕಾಮಿಡಿ ಡೈಲಾಗ್, ಅದಾದ ಬರೀ ಸೆಂಟಿಮೆಂಟ್ ಡೈಲಾಗ್ ಇರ್ತದೆ.
ಸೊ ಕಂಪ್ಲೀಟ್ ಗುಂಡನ್ ಮೂವಿ. ಇಲ್ಲ, ನಯನ ಅವರ ಆಕ್ಟಿಂಗ್ ಸ್ಕಿಲ್ಸ್ ಇದ್ರಲ್ಲಿ ನೋಡ್ಬೋದು. ಅವ್ರು ಬರೀ ಕಾಮಿಡಿಯನ್ ಅಲ್ಲ, ಅವರು ಅದ್ಭುತ ಕಲಾವಿದ್ರು. ಅವರು ಎಮೋಷನಲ್ ಆಗಿ ಆ ಏಜ್ ಆಗಿರೋ ತರ ಗೆಟಪ್ ಅಲ್ಲಿ ಮಾಡಿರೋ ಇದಿದೆಯಲ್ಲ, ನಿಜವಾಗ್ಲೂ ಅವರು ನೆಕ್ಸ್ಟ್ ಇದೇ ತರ ಸೀರಿಯಸ್ ಪಾತ್ರಗಳು ಮಾಡ್ತಾರೆ. ಅಂಡ್ ಒಳ್ಳೆ ಕಲಾವಿದ್ರು ಅವರು, ಕಾಮಿಡಿಗೆ ಬರೀ ಸೀಮಿತ ಅಲ್ಲ ಅವರು.
ಸರ್, ಪಾರ್ಟ್ 2 ನೋಡ್ ಬಂದು ಆಡಿಯನ್ಸ್ ಹೇಳ್ತಾ ಇದ್ರು, ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ, ನಾವು ಪಾರ್ಟ್ 3 ಕೂಡ ಎಕ್ಸ್ಪೆಕ್ಟ್ ಮಾಡ್ತಿದೀವಿ ಅಂತಿದ್ದಾರೆ. ಸೊ ಆ ತರದ್ದು ಏನಾದ್ರು ಪ್ಲಾನ್ಸ್ ಇದೆಯಾ ನಿಮ್ ಟೀಮ್ ಕಡೆಯಿಂದ?
ಜನ ಗೆಲ್ಸಿದ್ರೆ ಇದನ್ನ ಖಂಡಿತ ಗೆಲ್ಲಿಸ್ತಾರೆ. ಇನ್ನು ಚೆನ್ನಾಗಿ ಇನ್ನಷ್ಟು ಸಪೋರ್ಟ್ ಸಿಕ್ಲಿ. ಮೇ ಬಿ ಪಾರ್ಟ್ 3ನು ಯೋಚನೆ ಮಾಡ್ತಾರೆ. ನೋಡಿ, ಹೊಗಳ್ತಾ ಇದ್ದಾನೆ, ಹೌದೌದು ಅಂತ.
ನಾವು ಅದೇ ತರ ಕುಚ್ಚಿ ಕುಚ್ಚಿ ಸಾಂಗ್ ಅಲ್ಲಿ ಹೈಯೆಸ್ಟ್ ಟೈಮ್ ನೀವು ಸ್ಪೆಂಡ್ ಮಾಡಿದ್ದೀರಾ. ಸೊ ಆಮೇಲೆ ಬಿಟ್ಟು ಹೋದಾಗ ಎಷ್ಟು ಬೇಜಾರಾಯ್ತು ನಿಮ್ಗೆ?
ತುಂಬಾ ಬೇಜಾರಾಗ್ತಾ ಇತ್ತು ಪ್ರತಿ ಸಲ ಪಪ್ಪಿನ ಬಿಟ್ಟು ಹೋದಾಗ. ಯಾಕಂದ್ರೆ ಪಪ್ಪಿ ಬೇಗ ಬೆಳೀತಾ ಇತ್ತು. ಅದಕ್ಕೋಸ್ಕರ ಪ್ರತಿ ಸಲ ಒನ್ ವೀಕ್ ಗ್ಯಾಪ್ ಏನಾದ್ರು ಆದ್ರೆ ಬೇರೆ ಪಪ್ಪಿ ತರ್ತಾ ಇತ್ತು. ಅವಾಗೆಲ್ಲ ಹೊಟ್ಟೆ ಉರಿತಾ ಇತ್ತು, ಅಯ್ಯೋ ಅಯ್ಯೋ ಪಪ್ಪಿ ಬೇಕಂತ. ಬಟ್ ಒನ್ ಪಪ್ಪಿ ನಮ್ಗೆ ಉಳ್ದಿರೋದಂದ್ರೆ ತೀಟೆ ಅಂತ ಒಂದು ಹೆಸರಿಟ್ಟಿದ್ರು ರಾಕೇಶ್ ಅವರು. ತುಂಬಾ ತೀಟೆ, ಎಲ್ಲ ನನ್ನ ಬಟ್ಟೆ ಎಲ್ಲ ಕಿತ್ತಾಕ್ತಾ ಇತ್ತು, ನನ್ನ ಕಚ್ಚಾಕ್ತಾ ಇತ್ತು. ಸೊ ಅಷ್ಟೇ ಖುಷಿ ಇತ್ತು. ಅಂಡ್ ಸೆಟ್ಟಲ್ಲಿ ಪ್ರತಿ ಸೀನ್ ಶೂಟ್ ಮಾಡ್ತಾ ಇದ್ದಾಗ it was a completely different. ಇದು ನಾವು ಅನ್ಕೊಂಡಂಗೆ ಯಾವತ್ತು ಪಪ್ಪೀಸ್ ಆಕ್ಟ್ ಮಾಡಲ್ಲ, ಅವ್ರು ಅನ್ಕೊಂಡಂಗೆ ನಾವು ಕುಣಿತಾ ಇರ್ಬೇಕಾಗುತ್ತೆ.
ಆ್ಯಂಡ್ ಅಷ್ಟೇ ಖುಷಿ ಆಗುತ್ತೆ.
ಅದೇ ಪಪ್ಪಿ ಸಾಕ್ತವ್ರು ಹೇಳ್ತಾ ಇದ್ರು, ಸಾಕಿದ್ ನೋವು ನಮಗ್ ಮಾತ್ರ ಗೊತ್ತಾಗ್ತಿತ್ತು, ಸಿನಿಮಾದಲ್ಲಿ ನಮ್ಮನ್ನೇ ನಾವು ನೋಡ್ಕೊಂತಾ ಇದ್ವಿ ಅಂತ.
ಹೌದು. ಅಂಡ್ ಸಿಂಬಾ ಬಂಟಿ ಪರ್ಫಾರ್ಮೆನ್ಸ್ ನಾನು ನಿಜವಾಗ್ಲೂ ಹೇಳ್ತೀನಿ, ಸ್ವಾಮಿ ಅವ್ರಿಗೆ ಕ್ರೆಡಿಟ್ ಕೊಡ್ತೀನಿ. ಯಾಕಂದ್ರೆ ಫಸ್ಟ್ ಹಾಫ್ ಅಲ್ಲಿ ಸಿಂಬಾ ಹುಷಾರಿಲ್ದೇ ಇರುವಾಗ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಅವ್ನು ನಡೆಯೋ ಸ್ಟೈಲ್ ಆಗ್ಬೋದು, ಅವನು ಫೇಸ್ ಎಕ್ಸ್ಪ್ರೆಷನ್ ಆಗ್ಬೋದು, ಎಲ್ಲ ಹುಷಾರಿಲ್ದೇ ಇರೋದು ಸಕ್ಕದಾಗಿ ಬಂದಿದೆ. ಅದ್ ನಾನು ನಿನ್ನೆ ಸ್ವಾಮಿ ಅವ್ರನ್ನ ಕೇಳ್ದೆ, ಹೆಂಗ್ ಮಾಡ್ಸಿದ್ರಿ ಬ್ರೋ ಇದು ಅಂದ್ರೆ, ಎಲ್ಲ ಗಾಡ್ಸ್ ಗ್ರೇಸ್ ಬ್ರೋ, ಅವ್ನ್ ಮಾಡ್ದ ಅಷ್ಟೇ, ನಾವು ಬರೀ ವಿಟ್ನೆಸ್ ಅಂದ್ರು. ಅದು ನಿಜವಾಗ್ಲೂ ಬ್ಲೆಸ್ಸಿಂಗ್. ಅಂಡ್ ಬಂಟಿದು ಅಷ್ಟೇ, ಆ ಕ್ಯೂಟ್ನೆಸ್, ಅವ್ನ್ ಕೆಲವು ಎಕ್ಸ್ಪ್ರೆಷನ್ ಕೊಟ್ಟಿರೋದು, ನನ್ ಡೈಲಾಗ್ ಹೇಳ್ತಾ ನನಗೆ ರಿಯಾಕ್ಟ್ ಮಾಡಿರೋದು, ರಚನಾ ಅವ್ರ ಜೊತೆ ರಿಯಾಕ್ಟ್ ಮಾಡಿರೋದು, ಇದೆಲ್ಲ ನಾವು ಮಾಡ್ಸಕ್ಕಾಗಲ್ಲ, ಅವರೇ ಮಾಡಿರೋದು. ಇದು ಒಂಥರ ಅವರು ಬ್ಲೆಸ್ಸಿಂಗ್ ಕೊಟ್ಟಿರೋದು ಸಿನಿಮಾಗೆ ಅಂತ ಹೇಳ್ಬೋದು.
sir, Audience
Thank you sir, all the best.
Thank you.
ಏನ್ ಹೇಳ್ತೀರಾ? ಆ ಸಿನಿಮಾ ರಿಲೀಸ್ ಆಗಿದೆ, ಇನ್ನೂ ನೋಡದೇ ಇರೋದು.
ಖಂಡಿತ ರೆಸ್ಪಾನ್ಸ್ ನೋಡಿ, ರಿವ್ಯೂ ಕೇಳಿ, ನೋಡ್ದವ್ರನ್ನ ಕೇಳಿ, ಖಂಡಿತ ನಿಮ್ಗೆ ಇಷ್ಟ ಆಗತ್ತೆ. ಫ್ಯಾಮಿಲಿ ಅವ್ರು ತುಂಬಾ ಇಷ್ಟಪಡ್ತಾರೆ, ಮಕ್ಕಳಂತೂ ಎಂಜಾಯ್ ಮಾಡ್ತಾರೆ. ಮೊನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ, ಮಗು ಇನ್ನೂ ಬೇಕು ಇನ್ನೂ ನೋಡ್ಬೇಕು ಅಂತ ಅಳ್ತಾ ಇದ್ದಿದ್ದು ಪ್ರೀಮಿಯರ್ ಶೋ ಅಲ್ಲಿ. ಮಕ್ಳಿಗೆ ಇದು ಒಳ್ಳೆ ಟ್ರೀಟ್ ಡೆಫಿನೆಟ್ಲಿ. ಅಂಡ್ ತುಂಬಾ ನಗ್ಸತ್ತೆ, ಅಳ್ಸತ್ತೆ, ಯಾರಿಗೇ ಆಗ್ಲಿ. ಪೆಟ್ ಲವರ್ಸ್ ಅಂತೂ ಮಿಸ್ ಮಾಡಾಗೆ ಇಲ್ಲ.
ಮ್ಯಾಮ್, ನೀವೇನು?
ಅದೇ ರಾಕೇಶ್ ಅವ್ರು ಹೇಳ್ದಂಗೆ ರಿವ್ಯೂಸ್ ನೋಡಿ ನಿಮ್ಗೆ ಇಷ್ಟ ಆದರೆ, ರಿವ್ಯೂಸ್ ಎಲ್ಲ ನಿಮ್ಗೆ ಜೆನ್ಯೂನ್ ಅನ್ಸಿದ್ರೆ, ಇಷ್ಟ ಆದರೆ ಪ್ಲೀಸ್ ಒಂದು ಸಿನಿಮಾ ನೋಡಿ. ಯಾಕಂದ್ರೆ ನಾವು ಇಲ್ಲೆಲ್ಲ ಆರ್ಗ್ಯಾನಿಕ್ ರಿವ್ಯೂಸ್ ತಗೋತಾ ಇರೋದು. ನೀವು ನೋಡ್ದಂಗೆ ಎಲ್ಲ ಥಿಯೇಟ್ರ್ ಎಷ್ಟು ಜನ ಇದ್ದಾರೆ, ಎಲ್ಲರೂ ಬಂದಾಗ ಇಮೋಷನಲ್ ಮುಖ ಹೇಗಿತ್ತು, ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಇಮೋಷನಲ್ ಆಗೇ ಬರ್ತಾ ಇದ್ದಾರೆ. ಸೊ ನೀವು ರಿವ್ಯೂಸ್ ನೋಡಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಬಂದು ಸಿನಿಮಾ ನೋಡಿ. ಮನೇಲಿ ಮಕ್ಕಳಿದ್ರು ಬಂದು ಸಿನಿಮಾ ನೋಡಿ. Complete family entertainer, ಎಲ್ಲರಿಗೂ ಇಷ್ಟ ಆಗ್ತಿದೆ. ಸೊ ನಿಮಗೂ ಇಷ್ಟ ಆಗುತ್ತೆ.
Thank you.
All the best. All the best sir.
Thank you, thank you, thank you so much.
ನಿಮಗೂ ನಿಮ್ಮ ಸಿನಿಮಾಗೂ all the best.
Thank you.
Thank you sir, thank you.